ಒಟ್ಟಾರೆ 25 ಜನರು ಹುಡುಗಿರು ಮತ್ತೆ ಹುಡುಗರು ಇದ್ರು. ಎಲ್ರಲ್ಲೂ ತಾನೇ ಕೊನೆಯವಳು ಅಂತ ಅರ್ಥ ಆಗಿ ಎಕ್ಸಾಮ್ ಬರೆದ್ಲು ಪರಿ. ಸಂಜೆವರೆಗೆ ಈ ಪ್ರಕ್ರಿಯೆ ನಡೀತು. ಆಹಾರವನ್ನು ಅವರೇ ಒದಗಿಸಿದ್ದು ಅವಳಿಗೆ ತುಂಬಾ ವಿಚಿತ್ರವಾಗಿ ಕಂಡಿತ್ತು. ಇಂತಹ ಎಕ್ಸಾಮ್ಗಳನ್ನ ನಡೆಸಿದ್ರೆ ಹಸಿವಿನಿಂದ ಸಾಯೋ ಸ್ಥಿತಿ ಇರ್ತಾ ಇತ್ತು. ಅಂಥದ್ರಲ್ಲಿ ಟೀ, ಕಾಫಿ, ಸ್ನ್ಯಾಕ್ಸ್, ಊಟ, ನೀರು ಎಲ್ಲವನ್ನ ಅವರೇ ಕೊಡ್ತಾ ಇದ್ದಿದ್ರಿಂದ ಇಲ್ಲಿ ಹೇಗಾದ್ರೂ ಕೆಲಸ ಸಿಗ್ಲೇಬೇಕು ಅಂತ ಮತ್ತೊಮ್ಮೆ ದೇವ್ರನ್ನ ಬೇಡ್ಕೊಂಡ್ಲು ಪರಿ. ಸಂಜೆ 4 ಗಂಟೆಗೆ ಮತ್ತೆ ಪರಿಯನ್ನ ಕರೆದ್ರು. ಒಳಗಡೆಗ್ ಹೋದ್ಲು. ಮಿಸ್ ಪರೀಕ್ಷಾ ಪುರೋಹಿತ್ ಅಂದ್ರು. ಎಸ್ ಮೇಡಮ್ ಎಂದ ಅವಳು ಆತಂಕದಿಂದ ಮತ್ತೆ ಕುತೂಹಲದಿಂದ ಇದ್ಲು. ನಿಮ್ಗೆ ಎಲ್ರಂತೆ ಸಾಮಾನ್ಯ ವಿಮಾನಗಳ ಬದಲು ವೈಯಕ್ತಿಕ ಹೆಲಿಕಾಪ್ಟರ್ಗಳನ್ನ ಹೊಂದಿರೋರಿಗೆ ಸೇವೆ ಸಲ್ಲಿಸುವಂತಹ ಕೆಲಸವನ್ನ ನೀಡೋಕೆ ನಮ್ಗೆ ಮೇಲಾಧಿಕಾರಿಗಳಿಂದ ಆದೇಶ ಬಂದಿದೆ. ಇದು ತುಂಬಾ ದೊಡ್ಡ ಮತ್ತೆ ಯಶಸ್ವಿಯಾಗಿ ನಡೀತಾ ಇರೋ ಟಾಪ್ ಏರ್ಲೈನ್ಸ್ ಕಂಪನಿ. ಕೆಲವು ಕಾಲ ನಿಮ್ಮ ಕಾರ್ಯಕ್ಷಮತೆಯನ್ನ ಗಮನಿಸಿ ಇಷ್ಟ ಆದ್ರೆ ನಿಮ್ಮನ್ನ ಒಮ್ಮೆಲೆ ಅಂತಾರಾಷ್ಟ್ರೀಯ ವಿಮಾನಗಳಿಗೆ ಪ್ರಮೋಟ್ ಮಾಡೋಕೆ ನಮಗ್ ತಿಳಿಸಿದ್ದಾರೆ. ಇದಕ್ಕೆ ನಿಮ್ಮ ಉತ್ತರ ಏನು ಅಂತ ಕೇಳಿದ್ರು ಅವರು. ವೈಯಕ್ತಿಕವಾಗಿ ಶಿಫ್ಟ್ಗಳು ಹೇಗಿರುತ್ತೆ ಮೇಡಮ್ ಅಂತ ಕೇಳಿದ್ಲು ಪರಿ. ದೊಡ್ಡ ಗಣ್ಯರು ದೇಶದಿಂದ ಹೊರಗೆ ಅಥವಾ ನಮ್ಮ ಭಾರತದಲ್ಲೇ ಎಲ್ಲಾದ್ರೂ ವ್ಯಾಪಾರ ಉದ್ದೇಶಕ್ಕೋಸ್ಕರ ಅಥವಾ ಕುಟುಂಬದ ಕೆಲ್ಸಕ್ಕೋಸ್ಕರ ಎಲ್ಲಿಗಾದ್ರೂ ಹೋದ್ರೆ ಅಲ್ಲಿ ನೀವು ಸೇವೆ ಸಲ್ಲಿಸ್ಬೇಕು. ನಾವು ನೋಡ್ತೀವಿ ಅಲ್ವಾ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಪ್ರೈವೇಟ್ ಜೆಟ್ಗಳನ್ನ ಹೊಂದಿರ್ತಾರೆ. ಅವರು ಶೂಟಿಂಗ್ಗಳಿಗೆ ಅಥವಾ ಯಾವುದೇ ರಜಾ ದಿನಗಳು ಪ್ರವಾಸಗಳಿಗಾಗಿ ಹೋಗ್ತಾ ಇರ್ತಾರೆ. ಹಾಗೆ ಹೋದಾಗ ಕೆಲಸ ಮಾಡೋಕೆ ಹೀಗೆ ಆಯ್ಕೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈಗ ನೀವು ಕೂಡ ನಮ್ಮ ಕಂಪನಿಗೆ ಸಂಬಂಧಿಸಿದ ಗಣ್ಯರಿಗೆ ಯಾರಿಗಾದ್ರೂ ಸೇವೆ ಸಲ್ಲಿಸಬಹುದು. ನೀವು ಒಬ್ರೇ ಇರೋದಿಲ್ಲ, ನಿಮ್ ಜೊತೆಗೆ ಇಬ್ರು ಸಿಬ್ಬಂದಿ ಇರ್ತಾರೆ. ಮತ್ತೆ ನಿಮಗೆ ವಿಮಾನಗಳ ಸಂಖ್ಯೆ ಕಡಿಮೆ ಇದ್ರೂ ಸಂಬಳ ಹೆಚ್ಚಾಗಿರುತ್ತೆ ಅಂತ ಹೇಳಿದ್ರು ಅವರು. ಎಲ್ಲವನ್ನ ಗಮನವಿಟ್ಟು ಕೇಳಿದ ಪರಿಗೆ ಇದ್ರಲ್ಲಿ ಎಲ್ಲೂ ತೊಂದ್ರೆ ಅನ್ನಿಸ್ಲಿಲ್ಲ. ಯಾಕೆಂದ್ರೆ ಅವಳಿಗೆ ತಿಳಿದಿತ್ತು, ತನ್ನ ಜೊತೆಗೆ ಮೊದ್ಲು ಕೆಲಸ ಮಾಡಿದ ಇಬ್ರು ಹುಡುಗಿರು ಇದೇ ರೀತಿ ಪ್ರೈವೇಟ್ ಜೆಟ್ನಲ್ಲಿ ಕೆಲಸ ಪಡೆದು ಚೆನ್ನಾಗಿ ಸಂಪಾದಿಸ್ತಾ ಇದ್ದಾರೆ ಅಂತ. ಈಗ ಬೇಡ ಅನ್ನೋಕೆ ಅವಳಿಗೆ ಯಾವುದೇ ಕಾರಣ ಸಿಗ್ಲಿಲ್ಲ. ಅದು ಅಲ್ಲದೆ ಏನಾದ್ರೂ ತೊಂದ್ರೆ ಆದ್ರೆ ಇನ್ನೊಂದು ಕೆಲ್ಸ ಸಿಕ್ಕ ನಂತರ ಈ ಕೆಲ್ಸ ಬಿಡೋಣ ಅನ್ಕೊಂಡ್ಲು. ಆಲೋಚಿಸೋಕೆ ಏನೂ ಇಲ್ಲ ಮಿಸ್ ಪರೀಕ್ಷಾ, ನಿಮ್ಗೆ ಬೇಡ ಅಂದ್ರೆ ನಿಮ್ ಹಿಂದೆ ಬಹಳಷ್ಟು ಜನ ಕಾಯ್ತಿದ್ದಾರೆ ಅಂತ ಹೇಳ್ತಾ ಇದ್ದಂತೆ, ನೋ ಮೇಡಮ್, ನನ್ಗೆ ಓಕೆ ಅಂದ್ಲು ಪರಿ. ಯೋಚಿಸಿದ ಆಯ್ತಾ? ಹಾಗಾದ್ರೆ ನಾಡಿದ್ದು ಮತ್ತೊಮ್ಮೆ ಬಂದ್ರೆ ಅಗ್ರಿಮೆಂಟ್ ಮೇಲೆ ಸೈನ್ ಮಾಡಿದ್ರೆ ಯಾವಾಗ ಸೇರ್ಕೊಳ್ಬೇಕು ಅಂತ ಹೇಳ್ತೀವಿ. ಈಗ ನೀವು ಹೋಗ್ಬಹುದು ಅಂದ್ರು ಅವರು. Thank you madam ಅಂತ ಸಣ್ಣ ನಗು ನೀಡಿ ಹೊರಗಡೆ ಬಂದ್ಲು ಪರಿ. ಮರುದಿನ ದೇವರಿಗೆ ನಮಸ್ಕಾರ ಮಾಡಿ ಒಪ್ಪಂದಕ್ಕೆ ಸಹಿ ಮಾಡೋಕೆ ಅವರು ಹೇಳಿದ ಸಮಯಕ್ಕೆ ಸರಿಯಾಗಿ ಸಿದ್ಧವಾಗಿ ಆಫೀಸಿಗೆ ಹೋದ್ಲು.
ಅವಳನ್ನ ಇಂಟರ್ವ್ಯೂ ಮಾಡ್ದ ಮಹಿಳೆಯರೇ ಮತ್ತೆ ಅಲ್ಲಿದ್ರು. ಗುಡ್ ಮಾರ್ನಿಂಗ್ ಮೇಡಮ್ ಎಂದ ಪರಿಗೆ ಅವರು ಕುರ್ಚಿ ತೋರಿಸಿದ್ರಿಂದ ಕುತ್ಕೊಂಡ್ಲು. ಮಿಸ್ ಪರೀಕ್ಷಾ ಪುರೋಹಿತ್, ನಿಮ್ಮ ತಂದೆ ನೀವು ಚಿಕ್ಕವರಿದ್ದಾಗ್ಲೇ ನಿಧನರಾದ್ರು. ಮತ್ತೆ ನಿಮ್ಮ ತಾಯಿ ಇತ್ತೀಚೆಗೆ ಆಸ್ಪತ್ರೆಯಿಂದ ಬಿಡುಗಡೆ ಆಗಿದ್ದಾರೆ. ತಂಗಿ ಓದ್ತಾ ಇದ್ದಾಳೆ, ಸರಿಯಾ ಅಂತ ಕೇಳಿದಾಗ, ಹೌದು, ಆದ್ರೆ ನನ್ನ ಡೀಟೇಲ್ಸ್ ಎಲ್ಲ ನಿಮಗೆ ಹೇಗ್ ಗೊತ್ತು ಅಂತ ಕೇಳಿದ್ಲು ಆಶ್ಚರ್ಯದಿಂದ ಪರಿ. ಒಂದು ಸಂಸ್ಥೆಯಲ್ಲಿ ಉದ್ಯೋಗಕ್ಕೆ ಸೇರೋಕೆ ನೀವು ಎಷ್ಟು ವಿಚಾರಣೆ ಮಾಡ್ತೀರೋ, ಒಬ್ಬ ಉದ್ಯೋಗಿಯನ್ನ ಕೆಲಸಕ್ಕೆ ಆಯ್ಕೆ ಮಾಡ್ಕೊಳ್ಳೋಕೆ ನಾವು ಅಷ್ಟೇ ವಿಚಾರಣೆ ಮಾಡ್ತೀವಿ. ಅದು ದೊಡ್ಡವರ ಭದ್ರತೆಗೆ ಸಂಬಂಧಿಸಿದ ವಿಷಯ. ನಿಮ್ಮ ಕುಟುಂಬದ ಹಿನ್ನೆಲೆ ಚೆನ್ನಾಗಿದೆ. ಒಬ್ಳು ಹುಡುಗಿಯಾಗಿ ನಿಮ್ಮ ಸುಖವನ್ನ ನೋಡ್ದೆ ಕುಟುಂಬದ ಜವಾಬ್ದಾರಿಗಳನ್ನ ತೆಗೆದುಕೊಂಡಿರೋದನ್ನ ನೋಡಿದಾಗ ತುಂಬಾ ಸಂತೋಷ ಆಗ್ತಿದೆ ಅಂತ ಅವರು ಹೊಗಳಿದ್ರು ಪರಿನ. Thank you madam ಅಂದ್ಲು ಮಂದಹಾಸದಿಂದ ಪರಿ. ಇದು ನಿಮ್ಮ ಜಾಯ್ನಿಂಗ್ ಲೆಟರ್, ಹಾಗೆ ಇದು ಅಗ್ರಿಮೆಂಟ್. ಮತ್ತೆ ಸರಳವಾಗಿ ಹೇಗಿರುತ್ತೆ ಅಂತ ಹೇಳ್ತೀವಿ ಕೇಳಿ. ನಮ್ಮ ಕಂಪನಿ ಅಂತಾರಾಷ್ಟ್ರೀಯ ವಿಮಾನಗಳನ್ನ ಓಡಿಸ್ತಾ ಸಾಮಾನ್ಯ ಜನರಿಗಾಗಿ ಹೇಗೆ ಕೆಲಸ ಮಾಡುತ್ತೋ ಹಾಗೆ ಕಂಪನಿಯಲ್ಲಿ ಹೂಡಿಕೆ ಮಾಡಿದ ಪಾಲುದಾರರು, ಷೇರ್ದಾರರು, ಸಹಯೋಗಿ, ಕೆಲವು ಸೆಲೆಬ್ರಿಟಿಗೋಸ್ಕರ ವಿಶೇಷವಾಗಿ ಕೆಲಸ ಮಾಡುತ್ತೆ. ಅವರು ಯಾವಾಗ ಎಲ್ಲಿಗೆ ಹೋಗ್ಬೇಕು ಅಂತ ತಮ್ಮ ಮ್ಯಾನೇಜರ್ಗಳ ಮೂಲಕ ನಮಗೆ ಮುಂಚಿತವಾಗಿ ಮಾಹಿತಿ ನೀಡಿ ಸಿಬ್ಬಂದಿಯನ್ನ ರೆಡಿ ಮಾಡೋಕೆ ಹೇಳ್ತಾರೆ. ಅವರ ಪ್ರವಾಸಗಳಿಗೆ ಅನುಗುಣವಾಗಿ ಎಷ್ಟು ದಿನಗಳು, ಎಷ್ಟು ಜನ ಬೇಕಾಗ್ತಾರೆ ಅಂತ ಮೇಲಾಧಿಕಾರಿಗಳು ನೇಮಿಸ್ತಾರೆ. ಅದು ಅಲ್ಲದೆ ನಿಮ್ಗೆ ವಿಮಾನಗಳಿರುವಾಗ ನೀವು ನೇರವಾಗಿ ಆಫೀಸ್ಗೆ ಬಂದ್ರೆ ಇಲ್ಲಿಂದ ವಿಮಾನ ನಿಲ್ದಾಣಕ್ಕೆ ಹೋಗಿ ಅಲ್ಲಿ ಅವ್ರ ಜೊತೆಗೆ ಸೇರ್ಕೊಳ್ಬಹುದು. ಉಳ್ದಿದ್ದೆಲ್ಲ ನಾರ್ಮಲ್ ಪ್ರೊಸೀಜರ್ ಅಂತ ಹೇಳಿದಾಗ ಪರಿ ಪೇಪರ್ಗಳನ್ನ ಓದಿ ಸೈನ್ ಮಾಡಿದ್ಲು. Thank you madam ಅಂತ ಹೇಳ್ತಾ, welcome ಅಂತ. ನಾಳೆ ಬೆಳಗ್ಗೆ ಒಬ್ರು ಪ್ರಸಿದ್ಧ ವ್ಯಕ್ತಿ ತಮ್ಮ ಕುಟುಂಬದ ಜೊತೆಗೆ ದಕ್ಷಿಣ ಭಾರತ ಪ್ರವಾಸಕ್ಕೆ ಹೋಗ್ತಿದ್ದಾರೆ. ಅವ್ರ ಜೊತೆಗೆ ನೀವು ಒಂದು ವಾರ ಪ್ರಯಾಣಿಸ್ಬೇಕು, ನಂತರ ನಿಮ್ಗೆ ಒಂದು ವಾರ ರಜೆ ಇರುತ್ತೆ ಅಂತ ಹೇಳಿದ್ರು ಅವರು. ಓಕೆ ಮೇಡಮ್ ಅಂದ್ಲು ಪರಿ. ಓಕೆ, ಬೆಳಗ್ಗೆ ಕ್ಯಾಬ್ ಬರುತ್ತೆ, ರೆಡಿ ಆಗಿರಿ ಅಂತ ಹೇಳಿದಾಗ ಪರಿ ಫ್ಲಾಟ್ಗೆ ಹಿಂತಿರುಗಿದ್ಲು. ಅವರು ಹೇಳ್ದಂತೆಯೇ ಮರುದಿನ ಬೆಳಗ್ಗೆ ಕ್ಯಾಬ್ ಬಂತು. ಪರಿ ಒಂದು ವಾರಕ್ಕೆ ಬೇಕಾಗುವಷ್ಟು ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ಲು. ವಿಮಾನ ನಿಲ್ದಾಣದ ಬದಲಾಗಿ ಬೇರೆ ಮಾರ್ಗದಲ್ಲಿ ಕ್ಯಾಬ್ ಹೋಗ್ತಾ ಇದ್ದಾಗ, ಅದೇನು ವಿಮಾನ ನಿಲ್ದಾಣಕ್ಕೆ ಹೋಗ್ತಾ ಇಲ್ವಾ ನಾವು ಅಂತ ಕೇಳಿದ್ಲು ಪರಿ. ನಹಿ ಮೇಡಮ್, ಮನೆಗ್ ಬರೋಕ್ ಹೇಳಿದ್ರು, ಅಲ್ಲಿಂದ ಹೋಗ್ತಾರೆ ಅಂದ ಡ್ರೈವರ್. ಪರಿ ಮತ್ತೇನೂ ಮಾತಾಡ್ಲಿಲ್ಲ. ಕ್ಯಾಬ್ ನಗರದಿಂದ ದೂರ ಹೋಗ್ತಾ ಇತ್ತು. ಅವಳು ಆ ಮಾರ್ಗದಲ್ಲಿ ಎಂದೂ ಬಂದಿರ್ಲಿಲ್ಲ. ಡ್ರೈವರ್ಗೆ ಇದು ಯಾವ ರೂಟು ಅಂತ ಕೇಳಿದ್ಲು. ಅವನು ಯಾವ್ದೋ ಹೆಸರನ್ನ ಹೇಳಿ ಒಂದ್ ಕಡೆ ಕಾರ್ ನಿಲ್ಲಿಸ್ದ. ಅಲ್ಲಿ ಅವನ ವಿವರಗಳನ್ನ ಕೇಳಿ ಪುರಾವೆಗಳನ್ನ ತೋರ್ಸೋಕೆ ಹೇಳಿದಾಗ ಅವನು ಲೈಸೆನ್ಸು, ID card ಎಲ್ಲವನ್ನ ತೋರಿಸ್ದ.
ಪರಿಯನ್ನ ಕೂಡ ಕೇಳಿದಾಗ ಅವಳು ಕೂಡ ತನ್ನ ಕಾರ್ಡ್ಗಳನ್ನ ತೋರಿಸಿದ್ಲು. ಹೋಗೋಕೆ ಅನುಮತಿ ನೀಡಿದ ನಂತರ ಕ್ಯಾಬ್ ಒಳಗಡೆಗೆ ಹೋಗಿ ಇಷ್ಟೊಂದು ಭದ್ರತೆನ ಅನ್ಕೊಂಡ್ಲು ಪರಿ ಮನದಲ್ಲೇ. ಕಾರು ಒಂದು ದೊಡ್ಡ ಬಂಗಲೆಯ ಮುಂದೆ ನಿಂತಿತ್ತು ಅಷ್ಟೆ. ಪರಿಯ ಮನಸ್ಸು ಮಂಕಾಯ್ತು. ಹಿಂದಿನ ರಾತ್ರಿ ಅವಳ ಕನಸಲ್ಲಿ ಹೇಗಿತ್ತೋ ಅಂಥದ್ದೇ ಕೋಟೆ ಅದು. ಸುತ್ತಲೂ ನೂರಾರು ಜನ ಕಪ್ಪು ಡ್ರೆಸ್ ಕೋಡ್ನಲ್ಲಿ ಇದ್ರು. ನೋಡೋದಕ್ಕೆ ಭಯ ಹುಟ್ಟಿಸುವಂತೆ ಅವಳಿಗೆ ಅರ್ಥವೇ ಆಗ್ಲಿಲ್ಲ. ಅವಳು ಯೋಚಿಸ್ತಾ ಇರೋವಾಗ್ಲೇ ಕಾರಿನ ಒಳಗೆ ಹೇಗಿತ್ತು ಅಂತ ಅವಳು ಅಬ್ಸರ್ವ್ ಮಾಡ್ಲೇ ಇಲ್ಲ. ಆ ಕಾರ್ ಕೂಡ ಕನಸಿನಲ್ಲಿ ನೋಡಿದಂತೆಯೇ ಇತ್ತು ಅಂತ. ಅಂದ್ರೆ ಈ ಕೆಲ್ಸ ನನಗೆ ಸಿಗುತ್ತೆ ಅಂತ ಮುಂಚಿತವಾಗಿ ತಿಳಿಸೋಕೆ ಆ ಕನಸು ಬಂದಿತ್ತ ನನಗೆ ಅನ್ಕೊಂಡಾಗ ಸಂತೋಷವಾಯ್ತು ಪರಿಗೆ. ದೇವರಿಗೆ ಮತ್ತೊಮ್ಮೆ ಕೈ ಮುಗ್ದು ನಮಸ್ಕರಿಸಿದ್ಲು. ಒಬ್ಬಾತ ಬಂದು ಬಾಗ್ಲು ತೆರೆದ, ಕೆಳಗಡೆ ಇಳಿದ್ಲು. ಮತ್ತೊಬ್ಬಾತ ಬಂದು ಒಳಗಡೆ ವೆಯ್ಟ್ ಮಾಡಿ ಮೇಡಮ್ ಅಂದಾಗ ಒಳಗಡೆ ಹೋದ್ಲು. ಮತ್ತೊಮ್ಮೆ ಅವಳ ಕಣ್ಣುಗಳು ಸ್ತಬ್ಧವಾದ್ವು. ಅದೇ ಹಾಲು, ಅದೇ ಅಮೃತಶಿಲೆ ಕಟ್ಟಡ, ಸುತ್ತಲೂ ದುಬಾರಿ ಪೀಠೋಪಕರಣಗಳಿದ್ವು. ಒಬ್ಬಾಕೆ ಬಂದು ಪರಿಯನ್ನ ನೋಡಿ ನಿಧಾನವಾಗಿ ನಕ್ಕು ತಂದ ಟ್ರೇಯನ್ನ ಅಲ್ಲಿಟ್ಟು ಹೋದ್ಲು. ಪರಿಯ ಮನಸ್ಸು ನಿಲ್ಲಿಲ್ಲ. ಯಾಕೋ ಆ ಜ್ಯೂಸ್ ಕುಡ್ದು ನೆನ್ನೆಯಂತೆಯೇ ಇದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು ಅನ್ನಿಸ್ತು ಅವಳಿಗೆ. ಆದ್ರೆ ಅದು ಸಂಸ್ಕಾರ ಅಲ್ವಲ್ಲ, ಹಾಗಾಗಿ ಸುಮ್ನಾದ್ಲು. ಪ್ಲೀಸ್ ತಗೊಳ್ಳಿ ಅನ್ನೋ ಮಧುರವಾದ ಧ್ವನಿ ಕೇಳಿ ತಲೆ ತಿರುಗಿಸಿ ನೋಡಿದಾಗ ಹಸಿರು ಬಣ್ಣದ ಫುಲ್ ವರ್ಕ್ ಡ್ರೆಸ್ನಲ್ಲಿ ಒಬ್ಬಾಕೆ ಬಂದ್ಲು. ಬೆಳದಿಂಗಳಂತೆ ಬಿಳಿಯ, ಚಿವುಟಿದ್ರೆ ಹಾಲು ಸುರಿಸೋ ಚರ್ಮ, ತುಂಬಾ ಸುಂದರವಾಗಿದ್ದಾಳೆ. ಅವಳ ನಗು ಇನ್ನೂ ಸುಂದರವಾಗಿತ್ತು. ಅಷ್ಟರಲ್ಲೇ ಅಮ್ಮಿ ಅಂತ ಆಕೆಯ ಕಾಲುಗಳನ್ನ ಸುತ್ತಕೊಂಡ 3 ವರ್ಷದ ಮಗುವೊಂದು, ಮಾಮ್ ಗ್ರ್ಯಾನಿ ಇನ್ನೂ ಬಂದಿಲ್ಲ ನೋಡು ಅಂತೂ 10 ವರ್ಷದ ಹುಡುಗನು ಬಂದ. ಅವರನ್ನ ನೋಡಿ ಇವ್ರೇನಾ ಕುಟುಂಬ, ಇವ್ರ ಜೊತೆಗೆ ನಾನು ಹೋಗ್ಬೇಕಾಗಿರೋದು ಅನ್ಸ್ತಿದೆ ಅನ್ಕೊಂಡು ಗುಡ್ ಮಾರ್ನಿಂಗ್ ಮೇಡಮ್ ಅನ್ಲು ಮಂದಹಾಸದಿಂದ ಪರಿ. ಇಷ್ಟು ಬೆಳಗ್ಗೆಯೇ ನಿಮ್ಗೆ ತೊಂದರೆಗೊಳಿಸಿದ್ದಕ್ಕೆ ಸಾರಿ ಅಂದ್ಲು ಆಕೆ. ಆಶ್ಚರ್ಯಗೊಂಡ ಪರಿ ತಕ್ಷಣ ಸುಧಾರಿಸ್ಕೊಂಡು, ನೋ ಮೇಡಮ್, ಇದು ನಮ್ಮ ಡ್ಯೂಟಿ, ಇದಕ್ಕೋಸ್ಕರನೇ ಅಲ್ವಾ ನಮ್ಗೆ ಸಂಬಳ ಕೊಡ್ತಾ ಇರೋದು, ನೈಸ್ ಟು ಮೀಟ್ you ಅಂದ್ಲು ಪರಿ. ದಯವಿಟ್ಟು ಮೇಡಮ್ ಅನ್ಬೇಡಿ ಅಂದ್ಲು ಪರಿಯ ಕೈಗೆ ಜ್ಯೂಸ್ ಗ್ಲಾಸ್ ಕೊಡ್ತಾ ಆಕೆ. ಪರವಾಗಿಲ್ಲ ಮೇಡಮ್ ಅಂತ ಇದ್ದ ಪರಿಯನ್ನ ತಗೊಳ್ಳಿ ಅಂತ ಹೇಳಿ ಇನ್ನರ್ಧ ಗಂಟೆಲಿ ಹೊರಡೋಣ, ಅಮ್ಮ ರೆಡಿ ಆಗ್ತಿದ್ದಾರೆ, ಬೆಳಗ್ಗೆ ಪೂಜೆ ಮಾಡೋದು ಅಮ್ಮನಿಗೆ ಅಭ್ಯಾಸ, ಅದಕ್ಕೆ ಲೇಟು ಅಂದ್ಲು ಬೇಸರದಿಂದ ಆಕೆ. It's okay madam, ಆದ್ರೆ ವಿಮಾನ 10 ಗಂಟೆಗಿದೆ, ಆ ಸಮಯದಲ್ಲಿ ನಾವು ಏರ್ಪೋರ್ಟ್ನಲ್ಲಿ ಇರ್ಬೇಕು ಅಂತ ತನ್ನ ಕರ್ತವ್ಯವನ್ನ ತಾನು ಹೇಳಿದ್ಲು ಪರಿ. ಹೇ ರಿಯಾ, ಗ್ರ್ಯಾನಿ ಪ್ರೇಯರ್ಸ್ ಮುಗ್ಸಿದ್ಲೋ ಇಲ್ವೋ ಅಂತ ನೋಡ್ಕೊಂಡ್ ಬಾ ಅಂತ ಮಗುವನ್ನ ಕಳ್ಸಿದ್ಲು ಆಕೆ. ಅವರನ್ನ ನೋಡಿದ್ರೆ ಹಿಂದೂಗಳಂತೆ ಅನ್ನಿಸ್ಲಿಲ್ಲ ಪರಿಗೆ. ಆದ್ರೆ ಪೂಜೆ ಪ್ರಾರ್ಥನೆ ಅಂತಿದ್ದಾರೆ ಏನೋ ಅನ್ಕೊಂಡ್ಲು ಪರಿ. ಆದ್ರೆ ಏನು ಕೇಳಲಿಲ್ಲ.
ಹೆಸರು ಅಂದ್ಲು ಆಕೆ. ಪರೀಕ್ಷಾ ಪುರೋಹಿತ್ ಅಂದ್ಲು ಪರಿ. ನನ್ನ ಹೆಸರು ಬಾನು ಅಂದ್ಲು ಆಕೆ. ಪರಿ ಸಣ್ಣಗೆ ನಕ್ಲು. ಈ ಮಧ್ಯದಲ್ಲೇ ಭಾನು, ತಾರಕ್ ಫೋನ್ ಅಂತ ಬಂದ ಇರ್ಫಾನ್ ಪರಿಯನ್ನ ನೋಡಿ ಭಾನು ಕೈಗೆ ಫೋನ್ ಕೊಟ್ಟು ಹೋದ. ತಾರಕ್ ಎಂಬ ಹೆಸರು ಕೇಳಿದ ತಕ್ಷಣ ಒಮ್ಮೆಲೆ ಕೆಮ್ಮಿದ ಪರಿಗೆ ನಿಧಾನವಾಗಿ ತಲೆ ತಟ್ಟಿ ಟಿಶ್ಯೂ ಕೊಟ್ಟು ಪಕ್ಕಕ್ಕೆ ಹೋಗಿ ತಾರಕ್ ಅಂದ್ಲು ಭಾನು ನಗ್ತಾ. ಹಾ, ಜಾಗ್ರತೆಯಿಂದ ಇರ್ತೀವಿ. ಇಷ್ಟು ಜನರನ್ನ ನಮ್ಮ ಭದ್ರತೆಗೋಸ್ಕರ ಇಟ್ಟಿದ್ಯಾ, ಇನ್ನು ನಮ್ಮನ್ನ ಮುಟ್ಟೋ ಧೈರ್ಯ ಯಾರಿಗಿದೆ ಅಂತ ನಗ್ತಾ ಮಾತ್ನಾಡ್ತಾ ಇದ್ದ ಅವಳನ್ನ ನೋಡಿದ ಪರಿ ಇನ್ನೂ ಗೊಂದಲದಲ್ಲೇ ಇರೋವಾಗ್ಲೇ ಅಷ್ಟರಲ್ಲೇ ಮಗುವಿನ ಕೈಯಲ್ಲಿದ್ದ ಗ್ಲಾಸ್ ನೆಲಕ್ಕೆ ಬಿದ್ದು ಛಿದ್ರ ಆಯ್ತು. ಅಲ್ಲಿಯವರೆಗೆ ಅಮೃತದಂತೆ ಸಿಹಿಯಾಗಿ ಗಂಟಲನ್ನ ತೇವಗೊಳಿಸಿದ್ದ ನೀರು ಕಹಿಯಾಗಿ, ಹೇಳ್ಬೇಕು ಅಂದ್ರೆ ಕಟು ವಿಷದಂತೆ ಅನ್ನಿಸ್ತು ಪರಿಗೆ. ಪರಿಯನ್ನ ಅಲ್ಲಿ ನೋಡಿದ ಆಂಟೋನಿ ಆಘಾತಗೊಂಡು, ಮೇಡಮ್ ನೀವೇನು ಇಲ್ಲಿ ಅಂತ ಬಂದ. ಇದು ಯಾರ್ ಬಂಗ್ಲೆ ಅಂತ ಕೇಳಿದ್ಲು ಪರಿ. ಯಾರದ್ದು ಏನು ಮೇಡಮ್, ನಮ್ಮ ತಾರಕ್ ಬಾಯ್ದು, ಹೆಸರು ನೋಡ್ಲಿಲ್ವಾ ನೀವು ಅಂತ ಟಿವಿ ಆನ್ ಮಾಡಿ ಎಂಟ್ರೆನ್ಸ್ ತೋರಿಸ್ದ. ಕೋಬ್ರಾ ಕಿಂಗ್ಡಮ್ ಅಂತ ಆ ಬಂಗಲೆಯ ಸಂಪೂರ್ಣ ಏರಿಯಲ್ ವೀಕ್ಷಣೆ ಕಾಣ್ತಾ ಇದ್ರೆ ಪರಿಗೆ ಬೆವರು ಹರಿತು. ಪರಿ ಯಾಕಷ್ಟು ಗಾಬರಿ ಪಡ್ತಾ ಇದ್ದಾಳೆ ಅಂತ ಆಂಟೋನಿಗ್ ಮಾತ್ರ ಅಲ್ಲ, ಅಲ್ಲೇ ಇದ್ದ ಭಾನುಗೂ ಆಗಷ್ಟೇ ಬಂದಿದ್ದ ಸುಮತಿಗೂ ಅರ್ಥ ಆಯ್ತು. ಬಹಳ ದಿನಗಳ ನಂತರ ಪರಿಯನ್ನ ನೋಡಿದ ಸುಮತಿ ಅವರು ಸಣ್ಣ ನಗುವಿನೊಂದಿಗೆ ಮುಂದೆ ಬಂದು, ಹೇಗಿದೆಯಮ್ಮ ಅಂದ್ರು. ಮಾತು ಬಂದ್ರೆ ತಾನೇ ಅವಳಿಗೆ. ಕಣ್ಣುಗಳನ್ನ ಗೊಂಬೆ ಅಂತೆ ಫ್ರೀಸ್ ಮಾಡ್ಕೊಂಡು ಇಹಲೋಕಕ್ಕೆ ಬಂದವಳಂತೆ, ಇದು ನಿಮ್ಮ ಮನೆಯ ಅಂತ ಕೇಳಿದ್ಲು. ಅಂದ್ರೆ ಸೌತ್ ಇಂಡಿಯಾ ಟೂರ್ ಹೋಗ್ತಾ ಇರೋ ಕುಟುಂಬವಾ ಅಂತ. ನಮ್ಮ ಕುಟುಂಬವೇ, ಇವಳು ನನ್ನ ಮಗಳು ಬಾನು, ಇವರು ನಮ್ಮ ಅಳಿಯ ಅಂತ ಮೇಲೆ ಫೋನ್ನಲ್ಲಿ ಮಾತಾಡ್ತಾ ಇದ್ದ ಇರ್ಫಾನ್ ನನ್ನ ತೋರಿಸಿ, ಇವರು ನನ್ನ ಮೊಮ್ಮಕ್ಳು ಅಂತ 3 ವರ್ಷದ ರಿಯಾ, 10 ವರ್ಷದ ಅಮನ್ನನ್ನ ತೋರಿಸಿದ್ರು. ಅವಳಿಗೆ ಬೇಕಾಗಿದ್ದ ವಿಷಯ ಅದಲ್ಲ. ತನ್ನನ್ನ ಇಲ್ಲಿಗೆ ಆಕಸ್ಮಿಕವಾಗಿ ಕೆಲ್ಸಕ್ಕೆ ಹಾಕಿದ್ರ ಅಥವಾ ಬೇಕು ಅಂತಾನೆ ಬರುವಂತೆ ಮಾಡಿದಾರ ಅನ್ನೋದು. ಆದ್ರೆ ಅದನ್ನ ಕೇಳೋಕೆ ಸರಿಯಾದ ಸಮಯ ಅಲ್ಲ ಅಂತ ಆಂಟೋನಿಯನ್ನೇ ಸುಟ್ಟು ಹಾಕುವಂತೆ ನೋಡಿದ್ಲು ಪರಿ. ಆಂಟೋನಿ ಮೆಲ್ಲಗೆ ಅಲ್ಲಿಂದ ಜಾರ್ಕೊಂಡ. ಹಲ್ಲು ಕಡಿತಾ ತನ್ನ ಫಸ್ಟ್ರೇಷನ್ ಅನ್ನ ನಿಯಂತ್ರಿಸ್ಕೊಳ್ತಾ ಇದ್ದ ಪರಿಯನ್ನ, ಬ್ರೇಕ್ಫಾಸ್ಟ್ ಮಾಡೋಣ ಬಾ ಅಂತ ಕರೆದ್ಲು ಬಾನು. ಇಲ್ಲ ಮೇಡಮ್, ನಾನು ಇಷ್ಟು ಬೆಳಗ್ಗೆ ತಿನ್ನಲ್ಲ ಅಂತ ನಯವಾಗಿ ಹೇಳಿದ್ಲು ಪರಿ. ಆ ಅಭ್ಯಾಸ ನಮಗೂ ಇಲ್ಲ ಪರೀಕ್ಷಾ, ಆದ್ರೆ ಮಕ್ಳಿಗೆ ತಿನ್ನಿಸ್ಬೇಕಲ್ವಾ, ಹೇಗೂ ಟೈಮ್ ಇದೆಯಲ್ಲ, ನೀನು ಎಂಪ್ಲಾಯಿ, ನಾವು ಮಾಲೀಕರು ಅಂತ ಮರ್ತು ನಮ್ ಜೊತೆಗೆ ಮಕ್ಳು ಜೊತೆಗೆ ಫ್ರೀ ಆಗಿರು ಅಂದ್ಲು ಬಾನು. ಅವಳ ಮಾತಿನ ಶೈಲಿ, ಹೇಳೋ ವಿಧಾನ ನೋಡಿ ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಮಾತಾಡ್ತಾಳೆ ಅನ್ಕೊಳ್ತಾ ಅವಳ ಜೊತೆಗೆ ಹೋದ್ಲು ಪರಿ.
ಸುಮತಿ ನಗ್ತಾ ಆಂಟೋನಿಯನ್ನ ನೋಡಿದ್ರು. ಬಾಯಿಗೆ ಗೊತ್ತಾದ್ರೆ ಗನ್ನು ನನ್ ಬಾಯಿಗೆ ಹಾಕಿ ಶೂಟ್ ಮಾಡ್ಬಿಡ್ತಾನೇನೋ ಅಮ್ಮ ಅಂದ ಆಂಟೋನಿ ಬೆದರಿಕೆಯಿಂದ. ಅವನು ನಮ್ಮನ್ನ ಏನು ಮಾಡಲ್ಲ ಆಂಟೋನಿ, ಕೋಪ ಮಾಡ್ಕೊಳ್ತಾನೆ ಅಷ್ಟೇ ಕಣೋ ಅಂದ್ರು ಸುಮತಿ. ಅದು ಸಾಕಲ್ವಾ ಅಮ್ಮ, ಬಾಯಿ ನೋಡೋ ನೋಟನೇ ಸಾಕು, ಎಂಥವ್ರಿಗಾದ್ರೂ ಬೆನ್ನಲ್ಲಿ ನಡ್ಕ ಹುಟ್ಟಿಸುತ್ತೆ ಅಂತ ಲಗೇಜ್ ಬ್ಯಾಗ್ಗಳನ್ನೆಲ್ಲ ಮೇಡ್ಗಳಿಗೆ ಹೇಳಿ ಕಾರ್ಗೆ ಇಡಿಸ್ತಾ ಇದ್ದ. ಅತ್ತೆ ಅಂತ ಕೆಳಗಡೆಗೆ ಬರ್ತಾ ಕರೆದ ಇರ್ಫಾನ್. ಆಂಟೋನಿ ಹೇಳಿದ ಹುಡುಗಿ ಇವಳೇನಾ ಎಂದ ಬಾನು ಜೊತೆಗೆ ಮಾತಾಡ್ತಾ ಇದ್ದ ಪರಿಯನ್ನ ನೋಡಿ. ಹೌದು, ಗೊತ್ತೋ ಗೊತ್ತಿಲ್ದೇನೋ ತಾರಕ್ ಕಾರಣದಿಂದ ಅವಳ ಕೆಲ್ಸ ಹೋಯ್ತು. ಅಂತಹ ಹುಡುಗಿ ಕಷ್ಟ ಪಡ್ತಾ ಇದ್ರೆ ದೇವ್ರು ನಮ್ಮನ್ನ ಕ್ಷಮಿಸ್ತಾನ? ಈ ವಿಷಯಗಳನ್ನೆಲ್ಲ ನನ್ ಜೊತೆಗೆ ಹೇಳ್ಬಾರ್ದು ಅಂತ ತಾರಕ್ ಹೇಳಿದ್ನಂತೆ ಆಂಟೋನಿಗೆ. ಆದ್ರೆ ನನ್ನ ಮನಸ್ಸು ತಿಳಿದ ಆಂಟೋನಿ ಹೇಳ್ದೆ ಹೇಗಿರ್ತಾನೆ? ಯಾಕೋ ಗೊತ್ತಿಲ್ಲ, ತಾರಕ್ ಯಾವ ಹುಡುಗಿಯನ್ನು ತನ್ನ ಹತ್ರಕ್ಕೆ ಬಿಟ್ಕೊಂಡಿಲ್ಲ. ಅಂಥವನು ಈ ಹುಡುಗಿ ಜೊತೆಗೆ 3-4 ಬಾರಿ ಮಾತಾಡಿ ಅವಳ ಮನೆಯಲ್ಲಿದ್ದ ಅಂತ ಆಂಟೋನಿ ಹೇಳ್ದಾಗ ನಿಜವಾಗ್ಲೂ ಆಶ್ಚರ್ಯ ಆಯ್ತು ನನಗೆ. ತಾರಕ್ಕೆ ಈ ಹುಡುಗಿ ಇಷ್ಟ ಆದ್ರೆ ಅವಳೇ ನಮ್ಮ ಮನೆ ಸೊಸೆ ಆಗ್ತಾಳೋ ಏನೋ ಅಂತ ಆಸೆಯಿಂದ ಪರಿಯನ್ನ ನೋಡಿದ್ರು ಸುಮತಿ. ನೀವು ತುಂಬಾ ಜಾಸ್ತಿ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀರಲ್ಲ ಅಂತ ನಕ್ಕ ಇರ್ಫಾನ್. ಅಮ್ಮನ ಮನಸ್ಸು ತಾನೇ, ಮಗನ್ ಬಗ್ಗೆ ತಾಯಿ ಹೀಗೆಯೇ ಯೋಚಿಸ್ತಾಳೇನೋ, ಮಗನ ಮನಸ್ಸಿಗೆ ಒಪ್ಪೋ ಹುಡುಗಿ ಸಿಗ್ಬೇಕು ಅಂತ. ತಾರಕ್ಕೆ ಮದ್ವೆ ಮಾಡಿದ್ರೆ ಅವನಲ್ಲಿರೋ ಕೋಪ ಸ್ವಲ್ಪ ಕಡಿಮೆ ಆಗುತ್ತೇನೋ ಅನ್ನೋ ಆಸೆ ಕಣಪ್ಪ. ತಾರಕ್ ನಮ್ ಜೊತೆಗೆ ಸೇರ್ದೇ ಇದ್ರು ನಾವ್ ಯಾವಾಗ್ಲೂ ಒಟ್ಟಿಗೆ ಇರುವಂತೆ ಏನಾದ್ರೂ ಒಂದನ್ನ ಪ್ಲಾನ್ ಮಾಡ್ತಲೇ ಇರ್ತಾನೆ. ಅಂಥವನು ತನಗೂ ಒಂದು ಜೀವನ ಇದೆ ಅನ್ನೋದನ್ನ ಮರ್ತೇ ಬಿಟ್ಟಿದ್ದಾನೆ. ಎಂತಹ ರಾಕ್ಷಸನೇ ಆಗ್ಲಿ, ಹಠಮಾರಿಯೇ ಆಗ್ಲಿ, ಒಂದು ಹೆಣ್ಣು ತನ್ನ ಜೀವನಕ್ಕೆ ಬಂದ್ರೆ ಒಣಗಿದ ಜೀವನದಲ್ಲಿ ವಸಂತ ಬಂದಂತೆ ಅಲ್ವಾ ಅಂದ್ರು ಸುಮತಿ. ನಿಜ ಅತ್ತೆ, ಭಾನು ನನ್ನ ಜೀವನಕ್ಕೆ ಬಂದ ಮೇಲೆ ನನ್ನ ಜೀವನವು ಬಹಳ ಬದಲಾಗಿದೆ. ಪಾಪು ಹುಟ್ಟಿದ ಮೇಲೆ ಇನ್ನಷ್ಟು ಹೆಚ್ಚು. ಒಬ್ಬ ಇಂಡಿಯನ್ ಫಾದರ್ನಂತೆ ಬಿಹೇವ್ ಮಾಡ್ತಾ ಇದ್ದೀನಿ. ಆದ್ರೆ ತಾರಕ್ ಮಾತ್ರ ಇನ್ನೂ ಹಾಗೇ ಇದ್ದಾನೆ. ನೀವ್ ಹೇಳಿದ್ದು ಕೂಡ ನಿಜ. ಇರೋದು ಒಂದೇ ಜೀವನ. ಆ ಜೀವನದಲ್ಲಿ ಅವನಿಗೆ ಯಾವಾಗ ಏನಾಗುತ್ತೋ ಅಂತ ಭಯದಿಂದ ನಾವು ಬದುಕ್ತಾ ಇರೋದು. ಇವೆಲ್ಲ ನಿಲ್ಲಬೇಕು ಅಂದ್ರೆ ತಾರಕ್ಗೆ ಮದುವೆ ಆಗ್ಬೇಕು. ಆದ್ರೆ ಅವನು ಅಷ್ಟು ಬೇಗ ಈ ನಿರ್ಧಾರಕ್ಕೆ ಬರ್ತಾನೆ ಅಂತ ನನಗನ್ನಿಸ್ತಾ ಇಲ್ಲ. ಆ ಹುಡ್ಗಿನ ನೋಡಿದ್ರೆ ನಮ್ ಮೇಲೆ ಆ ಹುಡ್ಗಿಗೆ ಅಷ್ಟು ಒಳ್ಳೆ ಅಭಿಪ್ರಾಯ ಇರೋವಂತೆ ಅನ್ನಿಸ್ತಾ ಇಲ್ಲ ಅಂತ ಹೇಳ್ದ ಅಪ್ರಸನ್ನಳಾಗಿದ್ದ ಪರಿಯನ್ನ ನೋಡ್ತಾ ಇರ್ಫಾನ್. ಅದಕ್ಕಾಗಿ ಆ ಕಂಪ್ನಿಯವ್ರ ಹತ್ರ ಕೇಳ್ಕೊಂಡು ಅವಳನ್ನ ನಮ್ ಜೊತೆಗೆ ಒಂದ್ ವಾರ ಇರುವಂತೆ ಆಂಟೋನಿಗೆ ಹೇಳ್ ಕಳ್ಸಿದೀನಿ ಅಂದ್ರು ಸುಮತಿ. ತಾರಕ್ಕೆ ವಿಷಯ ಗೊತ್ತಾದ್ರೆ ಖಂಡಿತ ಆಂಟೋನಿಯನ್ನ ಶೂಟ್ ಮಾಡ್ತಾನೆ ಅಂತ ಹೇಳ್ತಿರೋವಾಗ್ಲೇ ಹೊರಗಡೆಯಿಂದ ಬರ್ತಾ ಇದ್ದ ಆಂಟೋನಿ, ಜೀಜು ನೀನಾ ನನ್ನ ಅಂತ ಹೇಳ್ದ ಭಯದಿಂದ.
ಇಲ್ದಿದ್ರೆ ಮತ್ತೇನೋ, ಮೊನ್ನೆ ತಾನೇ ಟರ್ಕಿಗೆ ಹೋಗಿ ಬಂದ ನಮ್ಗೆ ಮತ್ತೆ ಅತ್ತೆಯವ್ರ ಜೊತೆಗೆ ಟೂರ್ ಪ್ಲಾನ್ ಮಾಡಿದ್ಯಾ? ತಾರಕ್ಕೆ ಅನುಮಾನ ಬಂದಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಇಲ್ಲಿ ಅವಳನ್ನ ನೋಡಿದ್ರೆ ಮಾತ್ರ ಖಂಡಿತ ಆಂಟೋನಿ ನಿನ್ನನ್ನ ಕೊಂದ್ ಹಾಕ್ಬಿಡ್ತಾನೆ ತಾರಕ್. ನನಗೆ ಮೀಟಿಂಗ್ ಇದೆ, ಹುಷಾರಾಗಿ ಹೋಗ್ಬನ್ನಿ. ಅಲ್ಲಿಗೆ ಹೋದ್ಮೇಲೆ ನಮ್ಮವರು ರೆಡಿ ಆಗಿರ್ತಾರೆ, ನಾನು ನಿಮ್ಮನ್ನ ಅಲ್ಲೇ ಮೀಟ್ ಆಗ್ತೀನಿ ಅಂತ ಹೇಳ್ದ ಇರ್ಫಾನ್. ಹಾಗೆ ಆಗ್ಲಿ ಜೀಜು ಅಂತ, ಅಮ್ಮ ನೀವು ಹೋಗಿ ಬ್ರೇಕ್ಫಾಸ್ಟ್ ಮಾಡಿ, ಮೆಡಿಸನ್ ತಗೊಳ್ಳೋ ಟೈಮ್ ಆಯ್ತು, ಭಾಯ್ ಮತ್ತೆ ಫೋನ್ ಮಾಡ್ತಾರೆ ಅಂದ ಆಂಟೋನಿ. ಸುಮತಿ ಬಾನು ಹತ್ರಕ್ ಹೋದ್ರು. ಹೋಗ್ತಾ ಇದ್ದ ಆಂಟೋನಿಯನ್ನ ಹಿಡಿದು ಪಕ್ಕಕ್ಕೆ ಎಳೆದು, ಆ ಹುಡುಗಿ ಬಗ್ಗೆ ತಾರಕ್ನ ಅಭಿಪ್ರಾಯ ಏನು ಅಂತ ನಮ್ಗೆ ಯಾರಿಗೂ ಅರ್ಥ ಆಗದೆ ಇದ್ರು ನಿನ್ಗೆ ಸ್ವಲ್ಪವಾದ್ರೂ ಅರ್ಥ ಆಗತ್ತಲ್ವಾ ಆಂಟೋನಿ? ಎಷ್ಟಾದ್ರೂ ತಾರಕ್ನನ್ನ ನೀನು ಅರ್ಥ ಮಾಡ್ಕೊಂಡಂತೆ ಯಾರು ಅರ್ಥ ಮಾಡ್ಕೊಂಡಿಲ್ಲ, ಅತ್ತೆ ಕೂಡ. ಹೇಳು, ಆ ಹುಡುಗಿ ಬಗ್ಗೆ ತಾರಕ್ನ ಫೀಲಿಂಗ್ಸ್ ಏನು ಅಂತ ಇದ್ದ ಇರ್ಫಾನ್ ಅನ್ನ ನೋಡಿ, ಫೀಲಿಂಗ್ಸಾ? ರಾಕ್ ಹಾರ್ಟ್ ಅಲ್ಲಿ ಫೀಲಿಂಗ್ಸ್ ಹೇಗ್ ಬರುತ್ತೆ? ನೀನೇನೋ ನಮ್ ಭಾನುಗೆ ಬಿದ್ ಹೋದೆ, ಆದ್ರೆ ಎಲ್ರೂ ಹಾಗೆಯೇ ಯಾಕಿರ್ತಾರೆ? ಅಲ್ಲಿರೋದು ಯಾರು? Tarak Bhupathi, the most dangerous and India's most wanted mafia don ಅಂತ ಹೇಳ್ತಾ ಇದ್ದ ಆಂಟೋನಿಗೆ, ಸಾಕು ನಿಲ್ಸು, ಆದ್ರೆ ಮೊದ್ಲು ಆ ಕಿಂಗ್ಗೆ ಒಂದು ಕ್ವೀನ್ ಅನ್ನ ಸೆಟ್ ಮಾಡು. ಮನೆಯಲ್ಲಿ ಮಕ್ಕಳ ನಗು, ಮುಖ್ಯವಾಗಿ ತಾರಕ್ನ ಮುಖದಲ್ಲಿ ನಗು ನೋಡ್ಬೇಕು ಅಂತ ಹೇಳ್ದ ಇರ್ಫಾನ್. ಹಾಗಾದ್ರೆ ನೀನೇ ಹೋಗಿ ಯಾಕೆ ಹೇಳ್ಬಾರ್ದು ಅಂದ ಕೈ ಬಿಡಿಸ್ಕೊಳ್ತಾ ಆಂಟೋನಿ. ನನಗೆ ಇನ್ನೂ ಬದುಕ್ಬೇಕು ಅಂತ ಇದೆ. ನನ್ನ ಮಗಳು ಚಿಕ್ಕವಳು, ಅವಳ ಮದ್ವೆ ಮಾಡಿ ಅವಳ ಮಕ್ಳನ್ನ ಕೂಡ ಎತ್ಕೋಬೇಕು ಅಂತ ಇದೆ ನನಗೆ. ಈಗ್ಲೇ ನಿಮ್ಮ ಭಾಯ್ ಕೈಯಲ್ಲಿ ಸಾಯ್ಬೇಕು ಅಂತ ಇಲ್ಲ ನನಗೆ. ನಾನ್ ಕೇಳಿದ್ರೆ ಸತ್ತ ನನ್ನ ಮಾವನ ಸಮಾಧಿ ಪಕ್ಕದಲ್ಲೇ ನನ್ನ ಸಮಾಧಿ ಇಡ್ತಾನೆ ತಾರಕ್. ಅದು ದೊಡ್ಡ ಬಂಪರ್ ಆಫರ್ ನನಗೆ. ಆ ಆಫರ್ ನನಗ್ ಬೇಡ, ಚೆನ್ನಾಗಿ ಹೋಗಿ ತಿರ್ಕೊಂಡ್ ಬನ್ನಿ ಅಂತ ಡೈನಿಂಗ್ ಏರಿಯಾ ಹತ್ರಕ್ಕೆ ಹೋದ ಇರ್ಫಾನ್. ಆಲೋಚಿಸ್ತಾ ನಿಂತ ಆಂಟೋನಿ, ನಿಜಾನೇ ಭಾಯ್ ಯಾವಾಗ್ಲೂ ಬಿಸ್ನೆಸ್ಸು, ಡೀಲಿಂಗ್ಸು, ಮೀಟಿಂಗ್ಸು ಇವುಗಳ ಬಗ್ಗೆಯೇ ಯೋಚಿಸ್ತಾ ಇರ್ತಾರೆ. ಆದ್ರೆ ತನಗೆ ಅಂತ ಒಂದ್ ಜೀವನ ಇದೆ ಅನ್ನೋದನ್ನ ಮರ್ತಂತಿದೆ ಅಲ್ವಾ ಅಂತ ಅವನು ಅಂದುಕೊಳ್ತಾ ಇದ್ದಂತೆ, ಭಾಯ್ಗೆ ಮಾಫಿಯಾ ಅಂದ್ರೆ ಇಷ್ಟ, ನನಗೆ ಭಾಯ್ ಅಂದ್ರೆ ಪ್ರಾಣ, ಈ ಎರಡನ್ನ ಯಾರು ಬದಲಾಯಿಸೋಕಾಗೋದಿಲ್ವೋ ಏನೋ ಅಂತ ಆಂಟೋನಿಯೋ ಅನ್ಕೊಳ್ತಾ ಇದ್ದಾಗ ರಿಯಾ ಓಡ್ತಾ ಇದ್ಲು. ಅವಳ ಬೆನ್ನ ಹಿಂದೆಯೇ ಬರ್ತಾ ಇದ್ದ ಪರಿ ಅವನಿಗೆ ಕಂಡ್ಲು. ಆಂಟೋನಿ ಕಾಲನ್ನ ಸುತ್ಕೊಂಡು ಮಾಮು ಎತ್ಕೋ ಅಂತ ರಿಯಾ ಅಂತ ಇದ್ದಾಗ ಆಂಟೋನಿ ಎತ್ಕೊಂಡ. ಅಲ್ಲಿ ಯಾರು ಇಲ್ದೇ ಇದ್ದಿದ್ರಿಂದ ದುರ್ಗುಡ್ತಾ ಆಂಟೋನಿಯನ್ನೇ ನೋಡ್ತಾ ಅಸಲಿಗೆ ಇದೆಲ್ಲ ಏನು ಅಂತ ಕೇಳಿದ್ಲು ಪರಿ ಸೀರಿಯಸ್ ಆಗಿ.
ಇಲ್ಲಿಗೆ ಆ ಕಂಪ್ನಿಯವರು ಯಾರನ್ನೋ ಕಳಿಸ್ತೀವಿ ಅಂತ ಹೇಳಿ ನಿಮ್ಮನ್ನ ಕಳಿಸಿದಾರ? ಅಸಲಿಗೆ ನೀವು ಇಲ್ಲಿ ಯಾವಾಗ ಜಾಯಿನ್ ಆದ್ರಿ ಅಂತ ಏನೂ ಗೊತ್ತಿಲ್ಲದೆ ಇರೋನಂತೆ ಆಂಟೋನಿ ಕೇಳ್ತಾ ಇದ್ದಾಗ ಪಕ್ಕದಲ್ಲಿದ್ದ ಫ್ರೂಟ್ ನೈಫ್ ತೆಗೆದು ಆಂಟೋನಿಗೆ ತೋರ್ಸುತ್ತಾ, ಡ್ರಾಮಾ ಮಾಡಿದ್ರೆ ಕೊಂದು ಹಾಕ್ಬಿಡ್ತೀನಿ. ನಾನಿಲ್ಲಿಗೆ ಬರ್ತಾ ಇರೋದು ನಿನಗೆ ನಿನ್ನ ಬಾಯಿಗೆ ಮೊದ್ಲೇ ಗೊತ್ತಿತ್ತು ಅಲ್ವಾ ಅಂತ ಕೇಳಿದ್ಲು ಪರಿ ಕೋಪದಿಂದ. ಮೇಡಮ್, ಮಾತುಗಳನ್ನ ಹುಷಾರಾಗಾಡಿ, ಮಧ್ಯದಲ್ಲಿ ಬಾಯನ್ನ ಯಾಕೆ ಎಳಿತಾ ಇದ್ದೀರಾ? ಅವರಿಗೆ ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ ಅಂತ ಆಂಟೋನಿ ಅಂದಾಗ, ಹಾಗಾದ್ರೆ ನಿನಗ್ ಬೇರೆ ಕೆಲಸ ಇಲ್ವಾ ಎಂದು ಪರಿ ನೇರವಾಗಿ ಅವನನ್ನೇ ನೋಡಿದಾಗ ಸುಮ್ನಾದ ಆಂಟೋನಿ. ಇದೆಲ್ಲ ಸುಮತಿ ಅವರ ಪ್ಲಾನು ಅಂತ ಹೇಳಿದ್ರೆ ಅತ್ತ ಸುಮತಿ ಅವರು ಇತ್ತ ಪರಿ ಇಬ್ರು ತನ್ನನ್ನ ಕೊಂದ್ ಹಾಕ್ತಾರೆ ಅಂತ ತಿಳಿದು, ನನಗೇನು ಗೊತ್ತಿಲ್ಲ ಮೇಡಮ್, ಬೇಕಿದ್ರೆ ನಿಮ್ಮ ಆಫೀಸವ್ರಿಗೆ ಫೋನ್ ಮಾಡಿ ವಿಚಾರಿಸ್ಕೊಳ್ಳಿ ಅಂತ ರಿಯಾನನ್ನ ಕರ್ಕೊಂಡು ಬಾನು ಕರೀತಾ ಇದ್ದಾಗ ಅಲ್ಲಿಂದ ಹೊರಟೆ ಹೋದ ಆಂಟೋನಿ. ಛೆ ಅಂತ ನೈಫನ್ನ ಅಲ್ಲೇ ಇಟ್ಟು ಪಕ್ಕಕ್ಕೆ ತಿರುಗಿದ ಪರಿಗೆ ಎದುರಿಗೆ ಗೋಡೆಗೆ ಎನ್ಲಾರ್ಜ್ ಮಾಡಿ ಹಾಕಿದ್ದ ತಾರಕ್ ಪ್ರತಿಮೆ ಕಾಣಿಸ್ತು. ಅಷ್ಟೆ, ಕಣ್ಣುಗಳನ್ನ ದೊಡ್ಡದು ಮಾಡಿ ಆ ಪೋರ್ಟ್ರೇಟ್ ಅನ್ನ ನೋಡಿದ್ಲು ಪರಿ. ನಿಜವಾಗಿಯೂ ಆ ಮನುಷ್ಯ ತನ್ನ ಎದುರಿಗೆ ಇದಾನ ಅನ್ಸ್ತು ಪರಿಗೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.